ಕಳ್ಕೊಂಡಂಗೆ ಇರ್ತಾರೆ, ಮನೆಗಳನ್ನ ಕಳ್ಕೊಂಡು ಶಿಫ್ಟ್ ಆಗಿ ಬರುವಂಥದ್ದು. ನಮಗೆ ಇದು ಇತ್ತು ಅಂತಾರೆ, ಬಿಡುವಿನ ಟೈಮ್ ಅಂತಂದ್ರೆ ಹೋಗೇ ಬಿಡೋದು. ನಮ್ಮ ಮನೇಲಿ ಒಂದು ಆಕಳಿತ್ತು, ಅದು ಗೌರಿ ಅಂತ ನಮ್ಮ ಅಜ್ಜಿ ಸಾಕ್ತಿದ್ರು. ಸಾಲಿ ಬಿಟ್ಟು ಬರೋಂಟ್ಲೆ ಬೈತಿದ್ರು ನಮಗೆ, ಏ ಅದನ್ನ ಹಂಗ ಕಟ್ತೀಯ, ಹೋಗಿ ಕರ್ಕೊಂಡು ಹೋಗಿ ತಗೊಂಡು ಹೋಗ್ತಾರೆ. ಅಲ್ಲಿ ದೇಸರಲ್ಲ ಮತ್ತ ಅವ್ ಬರ್ತಿದ್ದು ಬಿದಿರಿ ಸಾವ್ಕಾರ ಇದು ತೋಟ, ಅಲ್ಲಿ ಹೋಗಿ ಹಳ್ಳದಾಗ ಬಿಡಿಸ್ಕೊಂಡು ದನ ಕಾಯ್ಕೊಂಡು ಬರ್ಬೇಕು ಅವನ್ನೆಲ್ಲ. ಲಚ್ಚಪ್ಪ ಅದಾನ ಇಲ್ಲಿ ಬಂದಿರ್ಬೇಕು ಅವನು, ಲಚ್ಚಪ್ಪ ಅವರಿಬ್ರು ನಾವು ಹೋಗ್ತಿದ್ವಿ. ನಮ್ಗೆ ಗೊತ್ತಿರ್ತಿದ್ದಿಲ್ಲ. ಜೇನು ಹುಡ್ಕಾಡ್ಕೊಂಡು ಆ ಒತ್ತೆಲ್ಲ ತಿರ್ಗಾಡ್ತೀವಿ, ಎಲ್ಲ ಒತ್ತೆಲ್ಲ ಬಂದಾಗ್ಬಿಡವ, ನೀರ್ ನಿಂತು ಬಿಟ್ಟಿದಾವ. ಕಡಿಕೆ ಇಲ್ಲಿಕಂದ್ರೆ ಒಂದ್ ಚಾಟಿ ತಂದು ಆ ಮೀನ ಹಿಡ್ಲಕ್ಕಂತೇಳಿ ಹೋಗುದು, ಏನೋ ಮಾಡುದು, ಆ ಪಾತ್ರೆಗೆ ತಿಡ್ಕೊತ ಹೋಗೋದು, ಇಂತೆಲ್ಲ ಮಾಡ್ಕೊತ ಅದು ಜೀವನ ಕಳೆದ ಅದೆಲ್ಲ ಬಂದಿದೀವಿ. ಅಲ್ಲಿ ನಮ್ಮ ತಂದೆ ಭಾಳ ಹಾರ್ಮೋನಿಯಂ ಮಾಡಿದ್ರು, ಭಾಳ ಚೆನ್ನಾಗಿ ಹಾರ್ಮೋನಿಯಂ ಬರ್ತಿದ್ರು. ಸುತ್ತಮುತ್ತಲಿಗೆಲ್ಲ ಅವ್ರದ್ದು ಗುರುಗಳಾಗಿ ಕೆಲಸ ಮಾಡ್ತಿದ್ರು, ಗೊತ್ತಿದೆ. ಪೇಟೆ ಬಾರಿಸ್ತಾ ಇದ್ರು. ಅವ್ರ ಕೈಯಾಗಿದ್ದಾಗೆಲ್ಲ ಇವು ಹೋಗಿದ್ದಾರೆ ಊರಿಗೆ ಸುತ್ತಮುತ್ತ ಒಂದು 20 ಹಳ್ಳಿಯಲ್ಲಿ ಅವ್ರ ಕೈಯಲ್ಲಿ ಕಲ್ತಂತ ಹಾರ್ಮೋನಿಯಂ ಕಲ್ತಿದ್ರು ಅವರು. ಬಹಳ ಚೆನ್ನಾಗಿ ಕೈಯಲ್ಲೇ ಪದ ಶ್ರೀ ಗುರು ವಚನೋಪಗಳನ್ನೆಲ್ಲ ಆಗಳವುದು ನರರಿಗೆ ಮುಗುತಿ ಹಾಡ ಹಾಡ್ತಾ ಇದ್ರೆ ಕುಣಿದಾಡ. ಲಾಸ್ಟಿಗೆ ಬೆಳಗಿನ ಜಾವ ಹಾಡು ನಾವು ಸಣ್ಣವರಿಂದ ಕೇಳ್ತಿದ್ದೀವಿ. ತೇರು ಸಾಗಿತು ನೋಡಿರಮ್ಮ ನಾಡ ಜನ ಮುಕ್ತಿ. ಆ ಹಾಡ ಹಾಡ್ತಾ ಇದ್ರೆ ಕೊನೆ ಹಂತಕ್ಕೆ ಬಂದು ಹಾಡ್ತಾ ಇದ್ರೆ ಎಲ್ಲರೂ ಕೈವಲ್ಯ ಪದ್ಧತಿ 5 ಸ್ತರಗಳನ್ನ ಬಹಳ ಚೆನ್ನಾಗಿ ಹಾಡ್ತಾ ಇದ್ರು. ಕರುಣ ರಸವನ್ನ ತುಂಬಿ ತುಳುಕ್ತಾ ಇದ್ರು. ಜೀವನ ಕಾರುಣ್ಯ ಸಾಧುಗಳು ಬಂದ್ರೆ ನಮ್ಮಪ್ಪ ಖುಷಿಯ ಖುಷಿ. ಮನ್ಯಾಗ ರೊಟ್ಟಿ ಇರ್ತಿದ್ದಿಲ್ಲ, ತಿನ್ಲಕ್ ಬರ್ತಿರ್ತಿಲ್ಲ, ಅವ್ರು ಕರ್ಕೊಂಡ್ ಬಂದ್ಬಿಡ್ತಿದ್ರು ನಮ್ಮಪ್ಪ. ಅವ್ರು ದುಡಿಯೋನು ಅಲ್ಲ, ಏನು ಮಾಡಿದ ಅಂತವ್ರೆಲ್ಲ ಕರ್ಕೊಂಡ್ ಬಂದ್ಬಿಡ್ತಿದ್ರು. ಒಬ್ಬ ಸಾಧು ನಮ್ಮವ್ವ ಊರಿಗೆ ಅದು ಹೊಳಿ ದಂಡಿಗೆ ಹೊಳಿಗೆ ಹೋಗ್ಬೇಕು, ಅವಾಗ ಲೈಟು ಇರ್ತಿದ್ದಿಲ್ಲ. ಅರ್ಬಿ ತೊಳಿಲಕ್ ಹೋಗ್ಬಿಟ್ಟಲ್ಲ, ನಾವು ಸಣ್ಣವ್ರು ಹೋಗಿಬಿಟ್ಟಿದೀವಿ. ಅದು ನಮಗೆ ಅಡಕಲ ಸಂಧಿ ಅಂತ, ಅಡಕಲ ಎಲ್ಲ ಸಣ್ಣ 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 ಮಣ್ಣಿನ ಗಡಿಗಳು ನೀಡುವಂಥದ್ದು. ಅವಾಗ ಟ್ರಂಕ್ ಇರ್ತಿದ್ದಿಲ್ಲ, ಏನೂ ಇರ್ತಿದ್ದಿಲ್ಲ, ಗೊತ್ತೇನೂ ಇಲ್ಲ, ಸ್ಟೀಲ್ ಪಾತ್ರೆನೂ ಗೊತ್ತಿಲ್ಲ, ಮಣ್ಣಿನ ಬಿಂದಿ ಮಣ್ಣಿನ ಕೊಡಾನ. ಒಂದ್ ದಿವ್ಸ ನನಗೆ ಮಣ್ಣಿಂದು ನೀರ್ ತುಂಬ್ಕೊಳಕ್ ಕಳ್ಸಿದ್ರು. ನಾನು ಸಣ್ಣವನಿದ್ದೀನಿ, ನಾನು ಆರನೇ ಇದ್ದಾಗ ಅದನ್ನ ಹಿಂಗ ಆಡ್ಕೊತ ಹೋಗ್ಬಿಟ್ಟಿನಿ. ಒಂದ್ ಏನೋ ಶೇಂಗಾ ಕೊಟ್ಟಿದ್ದಾರೆ, ಈ ಕಡೆ ತಿನ್ಕೋತ ಹೋಗಿದ್ದೀನಿ, ಹಿಂಗ್ ಹಿಡ್ಕೊಂಡಿದ್ದೀನಿ, ಅದ್ ಹಿಂಗ ಬಿದ್ದ್ಬಿಡುದು. ಅದು ಏನು ಮನೆಗೆ ಹೆಂಗ್ ಹೋಗುದು? ಹೊರತು ಒಟ್ಟು ಹೊಳಿ ಹೋಗಿಲ್ಲ ನಾನು ಮನೆಗೆ. ರಾತ್ರಿಗೆ ಎಲ್ಲಿ ಹೋಗಿ ಹೊಳೆ ಹೋಗಿ ಮುಳುಗಿ ಸತ್ತ ಏನಂತ ಹುಡುಕಾಡ್ದ ಹುಡುಕಾಡ್ದ ಅವರೆಲ್ಲ ನದಿ ಇದು ನದಿ ಅಂತ ಆ ದೇಶದ ಹಳದಾಗ ಅಲ್ಲಿ ಇಲ್ಲಿ ಒಟ್ಟು ಏ ಹೊಳಿ ತುಂಬ ಎಲ್ಲ ಹುಡುಕಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ನಾ ರಾತ್ರಿ ಮತ್ತೆ ಬೈತಾರಲ್ಲ, ಅದಕ್ಕೆ ಬಿಂದಿ ಹೊಡೆದ್ಬಿಟ್ಟು ನೀರ್ ತರ್ಲಕ್ ಹೊಳಿಗೆ ಹೋಗಿ ತರ್ಬೇಕು. ಅವಾಗ ಬೋರ್ ಸುದ್ದಿ ಇರ್ಲಿಲ್ಲ. ಆ ಕೊಡ ಹಿಂಗ್ ಹಿಡ್ಕೊಂಡು ತಿರ್ಕೊಂಡು ಹೋದೆ, ಬಿದ್ದು ಹೊಡೆದ್ಬಿಟ್ಟಿತ್ತು ಅದು. ಅದು ಹಿಂಗ್ ಹಿಡ್ಕೊಂಡು ತುಂಬಿದ್ದ ಹಿಂಗ್ ತಿರ್ಕೋತ ಹೋದ. ಮತ್ತೆ ಹುಡುಗರು ಶೇಂಗಾ ತಿರ್ಕೋತ ಹೋದ್ರೆ ಆ ತಿರ್ಗೋದ ಹೋಗಿ ಬಿದ್ದು ಬಿಡೋದು ಅದು. ಅದನ್ನ ಬರ್ದಂಗಿಲ್ಲ ಇದ್ರಾಗ ಇಲ್ಲೇ ಬರ್ತದೆ. ಇಂಥವೆಲ್ಲ ಇರ್ಲಿ ಅಂತೇಳಿ ಏನೋ ಒಂದ್ ಇರ್ತದೆ, ಜನರಿಗೆ ಗೊತ್ತಾಗ್ತಬೇಕು ಹಿಂದಿಂದೆಲ್ಲ. ಹೀಗಾಗಿ ಅವನ್ನೆಲ್ಲ ಕಥೆಗಳನ್ನ ನಾನು ಬರೆದಿದ್ದೇನೆ ಅಧಿಕಾರಿಯಾಗಿ. ಅದು ಈ ಗೌರ್ಮೆಂಟ್ ಹೈಸ್ಕೂಲ್ ಇದೆ. ಈ ಗೌರ್ಮೆಂಟ್ ಹೈಸ್ಕೂಲ್ದ ಇಷ್ಟೆಲ್ಲ ಬಿಲ್ಡಿಂಗ್ ಇರಲಿಲ್ಲ. ಬಸ್ ಸ್ಟ್ಯಾಂಡ್ ಬಿಟ್ಕೊಂಡು ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ದೊಡ್ಡ ಎರಡು ಹುಣಸಿನ ಮರಗಳಿತ್ತು. ಅಲ್ಲಿ ಒಂದು ನೋಡು ಸರಿ, ಅಲ್ಲಿ ಬಂದ್ಬಿಟ್ರಂದ್ರೆ ಬಂದವರೆಲ್ಲ ನಮ್ಮ ಊರಿಂದ 7 ಗಂಟೆಗೆ ಇಲ್ಲಿ ಅಲ್ಲಿ ಬಸ್ ಬಿಡ್ತಿದ್ರು. 9, 9:30 ಇಲ್ಲಿ ಬಂದ್ಬಿಡ್ತಿತ್ತು ಬಸ್. 9:30 ಬಂದ್ರೆ ಬುತ್ತಿ ತಗೊಂಡು ಅಲ್ಲಿ ಮಟ್ಟಿ ಹೊಡಿದು ನೀವು ಬಾವಿ ಇತ್ತು, ಅದು ಮಟ್ಟಿ ಹೊಡಿತಾ ಇದ್ರು, ಅಲ್ಲಿ ಕಾಯಿಪಲ್ಯ ಮಾಡ್ತಾ ಇದ್ರು. ಇನ್ನು ಆ ಕಡೆ ಹೈಸ್ಕೂಲ್ ನಡೀತಾ ಇದ್ದು. ಅಲ್ಲಿ ಕುತ್ಕೊಂಡು ನೀರ್ ತರಕ ನಮ್ಮ ಅಪ್ಪ 8 ಕೊಟ್ಟು ಹೋಗು, ನಾನು ಕರ್ಕೊಂಡು ಬಂದಿದ್ದು. ಏ ಬಜ್ಜಿ ತೊಗೊಂಡ್ ಬರೋ, ಏನೂ ಇಲ್ಲ ಊಟಕ್ಕೆ. ನಾನು ಗಾಂಧಿ ಚೌಕನ ಹೋಗು ಒಂದು ಬಜ್ಜಿ ತೊಗೊಂಡು ನಾನು ಹೋಗಿ ತಿರ್ಗಾಡ್ತೀನಿ, ನನಗೆ ಗೊತ್ತೇ ಇಲ್ಲ ಎಲ್ಲಿ ತಗೋಬೇಕು ಅನ್ನೋದು. ಗಾಂಧಿ ಸರ್ಕಲ್ ಅಲ್ಲಿ ತಿರ್ಗಾಡಿ ಎಂತ ಮಳ್ಳಿದ್ದೀವ ನಾನು, ನೀ ಬಿಜಾಪುರದ ಸಾಲಿ ಕಲಿಯಕ್ ಬರೋ ಇನ್ ಮ್ಯಾಲ ನಿನ್ಗೆ ಈ ಒಂದು ಬಜ್ಜಿ ತರ್ಲಕ್ಕಾಗ್ಲಿಲ್ಲ ಅಂತೇಳಿ ಬೈದು ಬಿಟ್ಟಿಲ್ಲ ನನಗೆ. ಅಲ್ಲಿ ತಿಂದ್ಕೊಂಡು ತಹಸೀಲ್ದಾರ್ ಕಚೇರಿಗೆ ಬಂದಾಗ ಏನ್ ತಿಳ್ಕೊಂಡ್ರ ನಾವು ಒಳ್ಳೆ ಅದು ನನಗೆ ಓದಬೇಕು, ಈ ಕುರ್ಚಿ ಮೇಲೆ ಕೂಡ್ಬೇಕು ಅನ್ನುವಂಥದ್ದು ಒಂದು ಹಂಬಲ ಇದೆ. ಮುಂದೆ ಅಲ್ಲಿ ಕುರ್ಚಿ ಮೇಲೆ ಕೂತಿ ನಾನು. ನಮ್ಮೂರಿಗೆ ತಲಾಟೆ ಬಂದವರು ಬಂದ್ರೆ ನನ್ನ ತಿಳಿ ಭೇಟಿ ಆದ್ರು. ಆಮೇಲೆ ಅವಾಗ ಅವ್ರ ಕೆಲಸ ಮಾಡ್ತಿದ್ದೆ ನಾನು. ನಮ್ಮಪ್ಪ ಮಾಡ್ತಿದ್ದಿಲ್ಲ, ಅವ ನನಗೆ ದಿನ ಹೋಗೋಣ, ಅವನು 6ನೇ 7ನೇ ಇದ್ದೆ ಅವಾಗ ಹೋಗು ಅಂತೇಳಿ ಎಲ್ಲ ಅವರೆಲ್ಲ ಈ ಪಣಿ ಪತ್ರಿಕೆ ಇದು ತರೋದು ಎಲ್ಲ ಮ್ಯಾನ್ಯುವಲ್ ಇರ್ತಿದ್ರು, ಬಿರಾಡ್ ಅಂತ ಕರಿತಾ ಇದ್ರು ಟ್ಯಾಕ್ಸ್ ವಸೂಲಿಗೆ. ಅದೆಲ್ಲ ಸಣ್ಣ ಏ ಹೋಗಿ ಇಸ್ಕೊ ಆ ಮನೆಗೆ ಹೋಗಿ ಬರೋಕಾಗ ಆ ಸರ್ಕಾರ ಕರ್ಕೊಂಡು ಬರೋ ನಮ್ಮ ಓಡ್ಕೊತ ಹೋಗಿದ್ವಿ ನಾವು, ಓಡ್ಕೊತ ಕರ್ಕೊಂಡು. ನಮ್ಮಪ್ಪ ಸುಮ್ಮನೆ ಮತ್ತೆ ಅವ್ನು ಕೂರ್ತಿದ್ದ ಅಲ್ಲಿ, ಎಲ್ಲೋ ಅವ ಆರಾಮ ಇರ್ತಿದ್ದಿಲ್ಲ, ಅವ್ನು ಟಾವೆಲ್ ಸುತ್ಕೊಂಡು ಕೂರ್ತಾ ಇದ್ದ. ಹೀಗಿತ್ತು ಇಂಥದ್ದೊಂದೆಲ್ಲ ಜೀವನ ಚರಿತ್ರೆ ಬರೀನು ಮುಂದಿನ ಪ್ರೇರಣೆ ಆಗ್ಲಿ. ಎಲ್ಲ ಹಾಸ್ಟೆಲ್ಗಳಲ್ಲಿ ಎಷ್ಟು ಸೌಲಭ್ಯ ರೀ. ಈ ಹಾಸ್ಟೆಲ್ಗಳನ್ನ ನೋಡ್ತಾ ಹೋದ್ರೆ ಎಷ್ಟು ಸೌಲಭ್ಯ, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಬೆಡ್ಶೀಟ್, ಎಷ್ಟು ಚೆನ್ನಾಗಿ ಬೆಡ್ಶೀಟ್ ಕೊಡ್ತಾರೆ, ಎಷ್ಟು ಪುಸ್ತಕ ಕೊಡ್ತಾರೆ, ಎಷ್ಟು ಊಟ ಎಷ್ಟು ಚೆನ್ನಾಗಿ. ನಾವು ಸರ್ ಹೇಳಿದ್ರಲ್ಲ, ಹಾಸ್ಟೆಲ್ದಲ್ಲಿ ನಮ್ಗೆ ಏನು ಇರ್ತಿದ್ದಿಲ್ಲ, ಅದೇ ಹಾಸ್ಟೆಲ್ ಊಟ ಕಾಯ್ದು ಕೊಡ್ಬೇಕು. ನಮ್ಗೆ ಮಧ್ಯಾಹ್ನ 1 ಗಂಟೆ, 12 ಗಂಟೆ, 1 ಗಂಟೆ ಊಟ ಇರ್ತದೆ, ರಾತ್ರಿ ಮತ್ತೆ 7-8ಕ್ಕೆ ಊಟ ಅಷ್ಟಕ್ಕೆ ಮಾಡ್ಬೇಕು. ಮತ್ತೆ ಮರುದಿವ್ಸ ಉಪವಾಸನೆ. ಸಿಟ್ಟು ಬಂದು ಏನ್ ಮಾಡ್ಬೇಕು ನಾವು? ಪುಸ್ತಕ ಓದ್ಬೇಕು ಮತ್ತೆ, ಇಲ್ಲಾಂದ್ರೆ ಲೈಬ್ರರಿಗೆ ಹೋಗ್ಬೇಕು. ಬಹಳ ಸಿಟ್ಟು ಬತ್ತಂದ್ರೆ ಏನ್ ಮಾಡ್ಬೇಕು? ಎಲ್ಲಿ ಊಟಕ್ಕೆ ರೊಕ್ಕನೇ ಇರ್ತಿದ್ದಿಲ್ಲ. ನಮ್ಮ ಅಕ್ಕ ಬರ್ತಿಲ್ಲ, ಎಲ್ಲ ತದಕರಿ ಬಂದಾಗ 1 ರೂಪಾಯಿ ಕೊಡೋದು. ನಾವು ದೊಡ್ಡ ಬರ್ತಿಲ್ಲ, ಲಚಾರ ನಮ್ಮ ದೊಡ್ಡಪ್ಪ ಅವ 1 ರೂಪಾಯಿ ಇದ್ರೆ ತಂದು ಕೊಟ್ಟರು, ಅದು ಖುಷಿ ಭಾಳ ಇದಾಗಿಬಿಡ್ತಿತ್ತು. ಏನೋ ನಮ್ಮ ಬ್ರದರ್ ನಾವು ದೇವ್ರ ದೇವ್ರ ತಿರುಗಾಡ್ತಿದ್ವಿ ಬಿಡ. ಅವ್ ಪ್ರತಿ ಒಂದು ದಿನಕ್ಕೆ ಹನುಮಂತರ ಗುಡಿಗೆ ಹೋಗವ, ರಾಘವೇಂದ್ರ ಗುಡಿಗೆ ಹೋಗವ, ಮತ್ತೆ ಯಾವ್ದಾರ ಒಂದು ಗುಡಿಗೆ ಹೋಗವ. ಮತ್ತೆ ಗುಡಿಗೆ ಹೋಗತ್ತದ ನಿನ್ನ ಅಲ್ಲಿ. ಅವ್ ಲಚ್ಚಾಮ ಎಲ್ಲಿ ಹೋದಲ್ಲ, ಅಲ್ಲಿ ಎಲ್ಲಿದಲ್ಲ, ಅಲ್ಲಿದಾನ ಅವನು. ಹಾ ದೋಸ್ತ ಅವ ಅಲ್ಲಿದ ನೋಡ. ಆ ಪುಸ್ತಕ ತುಂಬ ಲಚ್ಚಾಪ ಬಂದ್ಬಿಟ್ಟ. ಅವರೆಲ್ಲ ಬಂದಿದ್ದಾರೆ. ಈ ನಮ್ಮ ಮಾವ ಸಣ್ಣ ಮಾವ ಏನ ನಾವು ರಾತ್ರಿ ಇಲ್ಲಿ ಕನ್ಯೆ ಕರ್ಲಿಕ್ಕೆ ನಾನು ನೌಕರಿ ಬಂತು ನನಗೆ, ಬೀದರ್ ನೌಕರಿ ನನಗೆ ಟೈಮ್ ಸಿಗುದಿಲ್ಲ. ಒಂದಿನ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಬರ್ಬೇಕು. ಒಂದು ಊರಿಗೆ ಯಾರೋ ಯಾವ್ದೋ ಯಾರನಾಡು ಯಾವ್ದೋ ಊರಿಗೆ ಕರ್ಕೊಂಡೋಗ್ಯಾನ, ಆ ಊರಾಗ ಕರೆಂಟ್ ಇಲ್ಲ, ರಾತ್ರಿ ಆಗೈತೆ, ಕತ್ತಲ ಕಣ್ಣಿನ ಕರ್ಕೊಂಡು ಹೋಗಿವಿ ನಾವು. ನಾವು ಆ ಊರಿಗೆ ನಡ್ಕೊತು ಹೋಗಿದೀವಿ, ರಾತ್ರಿ 9 ಹೋಗ್ಬಿಡ್ತದೆ ಅಂತ. ಆಮೇಲೆ ದೀಪ ಹಚ್ಚಿ ಕುಂದರ್ಸ್ಬಿಟ್ಟು ಕನ್ಯಾ ಕರ್ಕೊಂಡು ಬಂದ್ರು. ಆ ಹಳಿ ಹಳಿ ಬಿಟ್ಬಿಟ್ಟಿದ್ವಿ, ಏನೋ ಮಾವ ಇದು ಕತ್ತಲ ರಾತ್ರಿಯಲ್ಲಿ ಕನ್ಯಾ ನೋಡಿ ಪ್ರಸಂಗ. ಈಗೆಲ್ಲ ಹೇಳಿ ಭಾಳ ಸಾಟಿ ಐತಿ ಸ್ವಲ್ಪ ಆದ್ರೆ ಹೆಂಗಿರ್ತದ.
ಅದಕ್ಕೆ ಹಿಂಗಿದೆ. ಎಲ್ಲ ಏ ಆಮೇಲೆ ಇವ್ರ ಅಕ್ಕ. ಮತ್ತವ್ರು ಹೋಗಿ ಅಂತ ತಂದ್ಬಿಟ್ಟು ಬಂದಂಗೈತ್ರಿ. ಅಂದ್ರೆ ಲೈಫ್ನಲ್ಲಿ ಇರಬೇಕು ಅನ್ನುವಂಥದ್ದು ಒಂದು ಇದರಲ್ಲಿ ಬರೀತಾ ಇರ್ತೀವಿ. ಪ್ರೇರಣೆ ಆಗ್ಬೇಕು, ಮಕ್ಕಳಿಗೆ ಓದ್ತಾ ಇರಬೇಕು, ಜೀವನ ಕಟ್ಕೊಡ್ಬೇಕು ಅಂತ. ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಯಾರ ಹೃದಯದಲ್ಲಿ ಇದೆಯೋ ಅದು ಕರುಣೆ ಅನ್ನುವಂಥದ್ದು. ಅದರಲ್ಲಿ ಪೀಠಿಗೆ ಬಹಳ ಚೆನ್ನಾಗಿ ಬಂದಿದೆ. ಅದು ಎಲ್ಲ ಓದಿದ್ರೆ ನೀವು ಅದನ್ನು ವಿದ್ಯಾರ್ಥಿಗಳಿಗೆ ತಾವು ಓದುವಂಥದ್ದು ಸಣ್ಣ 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 ಆರ್ಟಿಕಲ್ಗಳನ್ನು ಸ್ವಲ್ಪ ಸಂಕ್ಷಿಪ್ತ ಮಾಡಿ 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 ಬಂದಿದೆ. ಆ ನಂತರ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇದನ್ನ ಜಪಾನ್ದಲ್ಲಿ ಒಂದು ದೇಶದಲ್ಲಿ, ಜಪಾನ್ ದೇಶದಲ್ಲಿ ಒಂದು ನಡಗಡ್ಡೆ ಇದೆ, ಅಲ್ಲಿ ಜನ ಇರ್ತಾರೆ, ಅದು ಸಮುದ್ರದ ಸುತ್ತುವರೆದಂತ. ಪ್ರತಿಯೊಬ್ಬರು 100 ವರ್ಷ ಮೇಲ್ಪಟ್ಟ ಆಯುಷ್ಯ, ಪ್ರತಿಯೊಬ್ಬರು 100 ವರ್ಷ, 101.